ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್. ಈ ದಿನ ನಮ್ಮ ನುಲಿ ಚಂದ ಅವರ ಜಯಂತಿಯ ಜಯಂತಿಯನ್ನು ಸುಮಾರು ನಾಲ್ಕು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಅದು ಜಯಂತಿಯ ಪ್ರಾರಂಭಕ್ಕೆ ಮೊದಲನೇದಾಗಿ ಇವರು ಒಮ್ಮೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಸಮಕಾಲೀನವರಾಗಿರ್ತಾರೆ. ಇವರು ಸಾವಿರದ ನೂರ ಐವತ್ತರಲ್ಲಿ ಅವರು ಜನನಾಗಿ ಅವರು ಬಸವಣ್ಣವರ ಸಮಕಾಲೀನವರಾಗಿ ಅವರು ಕಾಯಕ ಯೋಗಿ ಅಂತ ಹೆಸರು ಬರೀತಾರೆ. ಅವರ ಒಂದು ವೃತ್ತಿ ಬಂದ್ಬಿಟ್ಟು ಹುಲ್ಲನ್ನು ತೆಗೆದು ಅದರಲ್ಲಿ ನೂಲನ್ನು ನೂಲನ್ನು ನೇಯ್ದು ಅದರಲ್ಲಿ ಅದನ್ನು ಮಾರಿ ದಾಸೋಹವನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ ಅವರು. ಅವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಅವ್ರು ಇತ್ತೀಚೆಗೆ ಅವ್ರನ್ನ ಇದಾಗಿದೆ. ಯಾಕಂದ್ರೆ ಅವರು ಇರೋದು ಗೊತ್ತಿರಲಿಲ್ಲ ಯಾರಿಗೂ, ಅವ್ರ ಇತಿಹಾಸದ ಬಗ್ಗೆ ಗೊತ್ತಿರಲಿಲ್ಲ. ಇತಿಹಾಸವನ್ನು ಸಂಶೋಧನೆ ಮಾಡಿದಾಗ ಸುಮಾರು ನಲವತ್ತೆಂಟು ಶಾಸನಗಳು ಮತ್ತು ವಚನಗಳು ಪತ್ತೆಯಾಗಿದೆ. ಪತ್ತೆ ಆದಮೇಲೆ ಬ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸರ್ ಅವರು ಇವ್ರ ಬಗ್ಗೆ ಇವ್ರ ಜಯಂತಿ ಮಾಡಬೇಕು ಅಂತ ಇದು ಮಾಡಿದ್ರು. ನಂತರ ಅದ್ದೂರಿಯಾಗಿ ಮಾಡಬೇಕು ಅಂತ ಮಾಡಬೇಕು ಅಂತ ಹೇಳ್ಬಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಎಲ್ಲ ಪಂಚಾಯತ್ಗಳು ಸರ್ಕಾರಿ ಕಚೇರಿ ಸರ್ಕಾರಿ ಕಾರ್ಯಕ್ರಮ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸರ್ ಅವರು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಬೇಕು ಅಂತ ಅವರು ಸಹ ಸೆಕ್ಯುಲರ್ ಮಾಡಿದ್ದಕ್ಕೆ ಸಮುದಾಯಕ್ಕೆ ಒಂದು ಬಲ ಸಿಕ್ದಂಗೆ ಆಯಿತು ಅಂತ ಹೇಳ್ತಾ ಒಂದೆರಡು ಮಾತು ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಅನಿತಾ ನಾರಾಯಣ ಸ್ವಾಮಿ ಅವರು ಎರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಂಡಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನುಲಿಯ ಚೆನ್ನಯ್ಯ ಅವರ ಬಗ್ಗೆ, ಅವರ ದಿನಾಚ ದಿನಾಚರಣೆ ಬಗ್ಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಸುರೇಶನ್ನ ಅಚ್ಚುಕಟ್ಟಾಗಿ ವಿವರವಾಗಿ ತಿಳಿಸ್ಕೊಡ್ತಾರೆ. ನಾಲ್ಕು ವರ್ಷದಿಂದ ಅವ್ರದ್ದು ಜಯೋತ್ಸವವನ್ನು ಮಾಡಿ ನಮ್ಮ ನಮ್ಮ ಜನಾಂಗ ನಮ್ಮ ಜನಾಂಗಕ್ಕೆ ಒಂದು ಬಲವನ್ನು ತಂದಂಥ ಸಿದ್ದರಾಮಯ್ಯನ ಬಗ್ಗೆ ಹೇಳಿದರು. ನಾನು ಅದೇ ರೀತಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ದಿನ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬರು ಇದೊಂದೇ ಜಾತಿಗಲ್ಲ, ಇವಾಗ ಸುರೇಶನ ಹೇಳ್ದಂಗೆ ನುಡಿಯ ಚಂದ ಚಂದ ಚಂದಯ್ಯ ಬಗ್ಗೆ ಆಗಿರ್ಬೋದು, ಇನ್ನೊಂದು ಕಮಿಟಿ ಆಗಿ ಯಾವುದೇ ಒಂದು ಜನಾಂಗಕ್ಕೂ ನಿಮ್ಮ ಜನಾಂಗದಲ್ಲಿ ಒಂದು ಒಗ್ಗಟ್ಟಿರಬೇಕು, ಒಂದು ಜಯೋತ್ಸವವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಜನಾಂಗಕ್ಕೂ ಒಂದು ಜಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಆ ನೀತಿ ಇದನ್ನು ಜಾರಿ ಮಾಡಿಕೊಟ್ಟಂಥ ಸಿದ್ದರಾಮಯ್ಯವರು ಸಿದ್ದರಾಮಯ್ಯನವರಿಗೂ ಈ ಸಂದರ್ಭವಾಗಿ ಈ ನುಲಿಯ ಚಂದಯ್ಯ ದಿನಾಚರಣೆ ಬಗ್ಗೆ ಅವ್ರಿಗೂ ಶುಭಾಶಯ ಕೋರ್ತಾ, ಇಡೀ ನಮ್ಮ ಪಂಚಾಯಿತಿ ಆರು ಸಾವಿರ ಜನ ಆರು ಸಾವಿರ ಜನ ಇರುವ ಎಲ್ರಿಗೂ, ನಮ್ಮ ಪಂಚಾಯಿತಿ ಸಿಬ್ಬಂದಿ, ನಮ್ಮ ಪಂಚಾಯಿತಿಯ ಪಿ ಡಿ ಒ ಅಧಿಕಾರಿಗಳಾದಂಥ ವೆಂಕಟೇಶ್ವರ ಸಾರ್ಗೂ, ಅಧ್ಯಕ್ಷರಿಗೂ, ಯಡಿಯೂರಪ್ಪ ಅವ್ರಿಗೂ, ಉಪಾಧ್ಯಕ್ಷ ಭೂಲಕ್ಷ್ಮಿ ಮಂಜುನಾಥ್ ಅವ್ರಿಗೂ, ಎಲ್ಲ ಸದಸ್ಯರಿಗೂ, ಇಲ್ಲಿ ಆಗಮಿಸಿರುವಂಥ ಅಶೋಕನ್ನ ಹಾಗೆ ರಮೇಶು, ಮಂಜು ಎಲ್ಲರೂ, ಇಲ್ಲಿ ಆಗಮಿಸುವಂಥ ಎಲ್ಲ ಎಲ್ರಿಗೂ ನನ್ನ ನುಲಿಯ ಚಂದಯ್ಯ ಜಯಂತಿ ಶುಭಾಶಯ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನುಲಿಯ ಚಂದಯ್ಯರವರ ಒಂಬೈನೂರ ಹದಿನೆಂಟನೇ ಜಯಂತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ವೆಂಕಟರಮಣಪ್ಪನವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೂ ಉಪಾಧ್ಯಕ್ಷರಂತಹ ಭೂಲಕ್ಷ್ಮಿ ಮಂಜುನಾಥ್ ಅವರಿಗೆ ಮತ್ತು ಮಾಜಿ ಅಧ್ಯಕ್ಷರಂತಹ ಅನಿತಾ ನಾರಾಯಣಸ್ವಾಮಿ ಅವರಿಗೆ ಮತ್ತು ಇಲ್ಲಿರುವಂತಹ ಎಲ್ಲ ಸಮುದಾಯದ ಮುಖಂಡರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ನುಲಿಯ ಚಂದ್ರಯ್ಯವರ ಜಯಂತಿ ಶುಭಾಶಯಗಳು ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.